ಕ್ಷೇತ್ರದಲ್ಲಿ ಹೊಸ ಸಾಹಸ, ಹೊಸ ಕ್ರಾಂತಿ. ತಂತ್ರಜ್ಞಾನ ಮತ್ತು ಎಲೆಕ್ಟ್ರಿಕ್ ವಾಹನ ಕ್ಷೇತ್ರಕ್ಕೆ ಹೊಸ ವೇಗ ನೀಡಲು ಕೇಂದ್ರ ಸರ್ಕಾರ ರೂಪಿಸಿದೆ ಮಾಸ್ಟರ್ ಪ್ಲಾನ್. ಹಾಗಿದ್ರೆ ಏನಿದು ಮೋದಿ ಸರ್ಕಾರದ ದಿಟ್ಟ ಹೆಜ್ಜೆ? ಏನಿದು ಕೈಗಾರಿಕಾ ಕ್ರಾಂತಿಯಲ್ಲಿ ಮೋದಿ ಮಾರ್ಗ ಕುಮಾರ ಪರ್ವ? 2047ರ ವಿಕಸಿತ ಭಾರತದ ಕಡೆ ಮೋದಿ ದಿಟ್ಟ ಹೆಜ್ಜೆ.
एक तो हमारा लक्ष्य है 2047 हिंदुस्तान विकसित होना ही चाहिए।
ನಮೋ ಬಲ, ದಳಪತಿ ದಾಳ, ಚೀನಾಗೆ ಚೆಕ್ಮೇಟ್. 7280 ಕೋಟಿ ಭಾರತದ ಭವಿಷ್ಯಕ್ಕೆ ಭದ್ರ ಬುನಾದಿ.
Today, for the first time in the history of our nation, we are launching a dedicated mission-oriented scheme.
ಕೈಗಾರಿಕಾ ಕ್ಷೇತ್ರದಲ್ಲಿ ಹೊಸ ಸಾಹಸ, ಹೊಸ ಕ್ರಾಂತಿ. ಆತ್ಮನಿರ್ಭರ ವಿಕಸಿತ ಭಾರತ, ನಮೋ ಶಕ್ತಿ.
My strength lies not in my name, but in the backing of 1.4 billion Indians. So this isn't my strength at all. It is rather the strength of India. अगर हमारा कोई दुश्मन है तो वो है दूसरे देशों पर हमारी निर्भरता। एक तो हमारा लक्ष्य है 2047 हिंदुस्तान विकसित होना ही चाहिए।
ಮೋದಿ, ನರೇಂದ್ರ ದಾಮೋದರ್ ದಾಸ್ ಮೋದಿ. ಇಂದು ಇದು ಕೇವಲ ಹೆಸರಲ್ಲ, ಇದೊಂದು ಬ್ರ್ಯಾಂಡ್. ಆದರೆ 2014ರಲ್ಲಿ ಭಾರತೀಯರಿಗೆ ಇದ್ದದ್ದು ನಂಬಿಕೆ ಮಾತ್ರ. ಭಾರತಕ್ಕಿವರು ಸಮರ್ಥ ನಾಯಕ ಆಗ್ತಾರೆ ಅನ್ನೋ ಭರವಸೆಯಲ್ಲೇ ತಗೊಳ್ಳಿ ಈ ಪ್ರಧಾನಿ ಪಟ್ಟ ಅಂತ ಅಧಿಕಾರ ಕೊಟ್ಟಿದ್ರು ಭಾರತೀಯರು. ಅಂದು ಜನರಿಟ್ಟಿದ್ದ ನಂಬಿಕೆಯನ್ನ ಉಳಿಸಿಕೊಂಡಿದ್ದಾರೆ ನಮೋ. ಜನರು ವಹಿಸಿದ್ದ ಕೆಲಸವನ್ನ ಸಮರ್ಥವಾಗಿ ಮಾಡಿಕೊಂಡು ಹೋಗ್ತಿದ್ದಾರೆ ನರೇಂದ್ರ ಮೋದಿ. ವೀಕ್ಷಕರೇ, 2047ರ ಹೊತ್ತಿಗೆ ವಿಕಸಿತ ಭಾರತದ ಗುರಿ ಇಟ್ಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಭಾರತವು ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗಿ ದಾಪುಗಾಲು ಇಟ್ಟಾಗಿದೆ. ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶವಷ್ಟೇ ಅಲ್ಲದೆ ಅತಿದೊಡ್ಡ ಉತ್ಪಾದಕ ದೇಶವಾಗುವ, ಜಾಗತಿಕ ಪೂರೈಕೆ ಜಾಲದಲ್ಲಿ ನಿರ್ಣಾಯಕ ಕೊಂಡಿಯಾಗುವ, ರಕ್ಷಣಾ ವಲಯದಲ್ಲಿ ಸ್ವಾವಲಂಬಿ ಸಾಧಿಸುವ, ಇಷ್ಟೇ ಅಲ್ಲ, ಬಡತನದ ರೇಖೆಯಿಂದ ಹೊರಬರುವ ಗುರಿ ಭಾರತಕ್ಕಿದೆ. ಈ ಗುರಿ ಸಾಧನೆಗೆ ಇನ್ನು ಕೆಲ ವರ್ಷಗಳಾದರೂ ಸ್ಥಿರ ಸರ್ಕಾರ ಬೇಕು. ಓಲೈಕೆಯ ರಾಜಕಾರಣ ಮಾಡದೆ ಪ್ರಗತಿಯನ್ನೇ ಧ್ಯಾನಿಸುತ್ತಾ ಜೊತೆಗೆ ದಿಟ್ಟ ನಿಲುವು ತಾಳಬಲ್ಲ ಮೋದಿಯಂತ ನಾಯಕತ್ವ ಬೇಕು ಅಂತ ಬಯಸುವವರ ಸಂಖ್ಯೆ ಹೆಚ್ಚಿದೆ. ಅದೇ ಕಾರಣಕ್ಕೇನೆ ಮೋದಿಯನ್ನ ಮೂರನೇ ಅವಧಿಗೂ ಗೆಲ್ಲಿಸಿರೋದು ಭಾರತದ ಮತದಾರರು. ಭಾರತವು ವಿಕಸಿತ ಹಾದಿಯಲ್ಲಿ ಸಾಗಬೇಕು ಅಂದ್ರೆ ಎಲ್ಲ ಕ್ಷೇತ್ರದಲ್ಲೂ ಆತ್ಮನಿರ್ಭರವಾಗಲೇಬೇಕು. ಭಾರತಕ್ಕೆ ಏನ್ ಬೇಕು ಅದೆಲ್ಲವೂ ಇಲ್ಲಿಯೇ ಉತ್ಪಾದನೆಯಾಗಬೇಕು. ಇಲ್ಲಿ ಉತ್ಪಾದನೆ ಹೆಚ್ಚಾದ್ರೆ ಉದ್ಯೋಗಗಳು ಹೆಚ್ಚಾಗತ್ತೆ, ಬೇರೆ ದೇಶಗಳ ಮೇಲಿನ ಅವಲಂಬನೆ ಕಡಿಮೆಯಾಗತ್ತೆ. ಇದೇ ಕಾರಣಕ್ಕಾಗಿಯೇ ಮೇಕ್ ಇನ್ ಇಂಡಿಯಾದಂಥ ಯೋಜನೆಗಳನ್ನ ನಮೋ ಜಾರಿಗೆ ತಂದಿರೋದು. ಜೊತೆಗೆ ಬೇರೆ ದೇಶಗಳ ಮೇಲಿನ ಅವಲಂಬನೆಗೆ ನಮ್ಮ ನಿಜವಾದ ಶತ್ರು ಎನ್ನುವಂತ ಮಾತುಗಳನ್ನು ಪ್ರಧಾನಿ ಆಡಿರೋದು.
अगर हमारा कोई दुश्मन है तो वो है दूसरे देशों पर हमारी निर्भरता।
ವಿಕಸಿತ ಭಾರತದ ಗುರಿ ಇಟ್ಕೊಂಡು ಆತ್ಮನಿರ್ಭರತೆಯ ಹಾದಿಯಲ್ಲಿ ಸಾಗ್ತಾ ಇರೋ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವೀಗ ಹೊಸ ಮತ್ತೊಂದು ಕ್ರಾಂತಿಕಾರಕ ಹೆಜ್ಜೆಯನ್ನಿಟ್ಟಿದೆ. ಆ ಹೆಜ್ಜೆ ಏನು, ಅದರ ಗುರಿ ಏನು ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕೂ ಮೊದಲು ಆ ಗುರಿಯಲ್ಲಿ ಮೋದಿ ಜೊತೆಗೆ ಹೆಜ್ಜೆ ಹಾಕ್ತಾ ಇರೋ ಮತ್ತೊಬ್ಬರ ಬಗ್ಗೆ ನಿಮಗೆ ಹೇಳಲೇಬೇಕು. ವೀಕ್ಷಕರೇ, ಅದೊಂದು ದೊಡ್ಡ ಜವಾಬ್ದಾರಿ. ಅದನ್ನ ನಿಭಾಯಿಸೋದು ಸುಲಭವಲ್ಲ. ಭವಿಷ್ಯದ ಭಾರತಕ್ಕೆ ಭದ್ರ ಬುನಾದಿಯನ್ನ ಹಾಕೋ ಹೊಣೆಗಾರಿಕೆ ಅಲ್ಲಿರುತ್ತೆ. ಅದಕ್ಕೆ ಸಮರ್ಥರೇ ಆಗ್ಬೇಕು. ಮೂರನೇ ಅವಧಿಗೆ ದೇಶದ ಪ್ರಧಾನಿ ಪಟ್ಟವನ್ನು ಅಲಂಕರಿಸಿದ ನರೇಂದ್ರ ಮೋದಿಯವರಿಗೆ ಆ ಸಮರ್ಥ ನಾಯಕನನ್ನ ಹುಡುಕೋದು ಕಷ್ಟವಾಗಿರ್ಲಿಲ್ಲ. ನಂಬಿಕೆ ಇಟ್ರು, ಅವಕಾಶ ಕೊಟ್ರು, ದೊಡ್ಡ ಜವಾಬ್ದಾರಿಯನ್ನ ಅವರ ಹೆಗಲಿಗೆ ಹೊರಿಸಿಯೇ ಬಿಟ್ರು. ಅಷ್ಟೇ, ನಮೋ ಪಡೆಗೆ ದಳಪತಿಯ ಎಂಟ್ರಿ ಆಗಿತ್ತು.
I, Haradanahalli Deve Gowda Kumaraswamy, do swear in the name of God.
ವೀಕ್ಷಕರೇ, ಕೈಗಾರಿಕೆಗಳು ದೇಶದ ಹೃದಯವಿದ್ದಂತೆ. ಆ ಕ್ಷೇತ್ರದಲ್ಲಿ ಎಷ್ಟು ಬಲಿಷ್ಠವಾಗಿರುತ್ತೋ ರಾಷ್ಟ್ರವು ಅಷ್ಟೇ ಬಲಿಷ್ಠವಾಗಿರುತ್ತೆ. ಅದೇ ಕಾರಣಕ್ಕೆ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕು ಸಚಿವಾಲಯದ ಜವಾಬ್ದಾರಿಯನ್ನ ಹೊತ್ತುಕೊಳ್ಳೋದೇ ದೊಡ್ಡ ಸವಾಲು. ಆದರೆ ಪ್ರಧಾನಿ ಮೋದಿಯವರು ನಂಬಿಕೆಯನ್ನಿಟ್ಟು ಹೊರಿಸಿದ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸಿಕೊಂಡು ಹೋಗ್ತಿರೋ ಕುಮಾರಸ್ವಾಮಿಯವರೀಗ ತಮ್ಮ ಕ್ಷೇತ್ರದಲ್ಲಿ ಹೊಸ ಭಾಷ್ಯವನ್ನ ಬರೆದಿದ್ದಾರೆ. ದಳಪತಿ ಕೊಟ್ಟ ದಾಳವನ್ನ ಬಲಶಾಲಿ ಚಾಣಕ್ಯ ನಮೋ ಉರುಳಿಸಿದ್ದು, ಇವರಿಬ್ಬರ ಅದೊಂದು ಮಾಸ್ಟರ್ ಪ್ಲಾನ್ನಿಂದಾಗಿ ದಂಗು ಬಡಿದು ಕೂತಿದೆ ಚೀನಾ.
ಸಿಡಿಲಿವನು ದಾರಿ ಬಿಡಿ, ಗುಡುಗಿವನು ನೀ ದೂರ ನಡಿ, ಭಯವಾದ್ರೆ ಊರು ಬಿಡಿ, ಬಂದಿದೆ ಬೆಂಕಿ ಗಿಡಿ.
ಆತ್ಮನಿರ್ಭರ ಹೆಜ್ಜೆ, ನಮೋ ಗುರಿಗೆ HDK ಸಾಥ್.
India is taking a decisive step towards accelerating our journey towards Viksit Bharat 2047.
ಬೃಹತ್ ಯೋಜನೆಗೆ ಕೇಂದ್ರ ಸಚಿವ ಸಂಪುಟ ಸಮ್ಮತಿ.
परमानेंट मैग्नेट को भारत में मैन्युफैक्चर करने के लिए आज एक rare earth permanent magnets scheme REPM scheme approve हुई है कैबिनेट में, माननीय प्रधानमंत्री जी ने अप्रूव किया।
ಪರ್ಮನೆಂಟ್ ಮ್ಯಾಗ್ನೆಟ್ ಅನ್ನ ಭಾರತದಲ್ಲಿ ತಯಾರಿಸಲು ರೇರ್ ಅರ್ತ್ ಪರ್ಮನೆಂಟ್ ಮ್ಯಾಗ್ನೆಟ್ ಯೋಜನೆಗೆ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಪ್ರಧಾನಮಂತ್ರಿಗಳು ಒಪ್ಪಿಕೊಂಡಿದ್ದಾರೆ. ವೀಕ್ಷಕರೇ, ಇದು ಸಾಮಾನ್ಯ ಯೋಜನೆಯಲ್ಲ. ನರೇಂದ್ರ ಮೋದಿಯವರ ದೊಡ್ಡ ಕನಸಾದ ಆತ್ಮನಿರ್ಭರ ಭಾರತಕ್ಕೆ ನೂರಾನೆ ಬಲವನ್ನ ತಂದುಕೊಡುವಂತ ಪ್ರಾಜೆಕ್ಟ್ ಇದು. ಚೀನಾದ ಆಟಾಟೋಪಕ್ಕೆ ಸಡ್ಡು ಹೊಡೆಯುವಂತ ಯೋಜನೆಯಿದು. 7,280 ಕೋಟಿಯ ಬೃಹತ್ ಮೊತ್ತವನ್ನೇ ಇದಕ್ಕೆ ಮೀಸಲಿಟ್ಟಿದೆ ಕೇಂದ್ರ ಸರ್ಕಾರ. ಅಷ್ಟಕ್ಕೂ ಏನಿದು ಯೋಜನೆ, ಭವಿಷ್ಯದ ಭಾರತಕ್ಕೆ ಇದು ಎಷ್ಟು ಮುಖ್ಯ, ಈ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕೂ ಮುನ್ನ ಇಂಥದ್ದೊಂದು ಬಿಗ್ ಪ್ಲಾನ್ ರೆಡಿಯಾಗಿದ್ದು ಹೇಗೆ? ವರ್ಷಗಳ ಹಿಂದೆಯೇ ಕುಮಾರಸ್ವಾಮಿಯವರು ಕಂಡಿದ್ದ ಕನಸಿಗೂ ಈ ಯೋಜನೆಗೂ ಇರೋ ಸಂಬಂಧ ಏನು ಅನ್ನೋದ್ರ ಇನ್ಸೈಡ್ ಡೀಟೇಲ್ಸ್ ಅನ್ನ ನೀವು ಮೊದಲು ನೋಡ್ಲೇಬೇಕು. ಕೈಗಾರಿಕಾ ಕ್ರಾಂತಿ, ಮೋದಿ ಮಾರ್ಗ, ಕುಮಾರ ಪರ್ವ.
ಬಾಯ್ಕಾಟ್ ಅಸ್ತ್ರ, ಕಾಂಪೀಟ್ ಬ್ರಹ್ಮಾಸ್ತ್ರ, ದಳಪತಿ ವ್ಯೂಹ. ಬಾಯ್ಕಾಟ್ ಚೀನಾ, ಬಾಯ್ಕಾಟ್ ಚೀನಾ ಈಗಲೂ ಕೇಳಿಬರುವ ಮಾತಿದು. ಚೀನಾದ ವಿರುದ್ಧ ಭಾರತ ಬಳಸ್ತಾ ಇರೋ ಅಸ್ತ್ರವಿದು. ಆದ್ರೆ ಡ್ರ್ಯಾಗನ್ ವಿರುದ್ಧ ಅಸ್ತ್ರವನ್ನಲ್ಲ, ಬ್ರಹ್ಮಾಸ್ತ್ರವನ್ನೇ ಬಳಸೋಕೆ ಮುಂದಾಗಿದ್ದವರು HD Kumaraswamy. 2018ರಲ್ಲಿ ಅವರು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ಕಾಂಪೀಟ್ ವಿತ್ ಚೀನಾ ಅನ್ನೋ ಅದ್ಭುತ ಯೋಜನೆಯೊಂದು ಸಿದ್ಧವಾಗಿತ್ತು. ದೇಶದ ಮಾರುಕಟ್ಟೆಯನ್ನ ಆಕ್ರಮಿಸಿಕೊಂಡಿರೋ ಚೀನಾದ ಉತ್ಪನ್ನಗಳಿಗೆ ನಮ್ಮ ಉತ್ಪನ್ನಗಳ ಮೂಲಕ ಸಡ್ಡು ಹೊಡೆಯಬೇಕೆಂಬ ಅತ್ಯದ್ಭುತ ಪರಿಕಲ್ಪನೆಯ ಪ್ರಾಜೆಕ್ಟ್ ಅದಾಗಿತ್ತು. ಅದಕ್ಕಾಗಿ ನೂರಾರು ಕೋಟಿ ಅನುದಾನವನ್ನು ಮೀಸಲಿಡಲಾಗಿತ್ತು.
Only large companies with at least 10,000 crore annual revenue from auto manufacturing, at least 3,000 crore investment in assets worldwide. This scheme is a big opportunity for India to become a leader in electric vehicle car production by attracting top global players to make in India.
Compete with China ಯೋಜನೆಯ ಭಾಗವಾಗಿ ಕಲಬುರಗಿ, ಚಿತ್ರದುರ್ಗ, ಹಾಸನ, ಕೊಪ್ಪಳ, ಮೈಸೂರು, ಬಳ್ಳಾರಿ, ತುಮಕೂರು ಹಾಗೂ ಬೀದರ್ ಜಿಲ್ಲೆಗಳಲ್ಲಿ ಕೈಗಾರಿಕಾ ಕ್ಲಸ್ಟರ್ ಸ್ಥಾಪನೆಯ ಗುರಿ ಇಟ್ಟುಕೊಳ್ಳಲಾಗಿತ್ತು. ಆದರೆ ಇಂಥ ದೂರದೃಷ್ಟಿಯ ನಾಯಕ ಕುಮಾರಸ್ವಾಮಿ ಅವರಿಗೆ ಸಿಕ್ಕಿದ್ದು ಮಾತ್ರ ಅಲ್ಪಾವಧಿ ಅಧಿಕಾರ. ಸಮ್ಮಿಶ್ರ ಸರ್ಕಾರದಲ್ಲಿ ಹೊಂದಾಣಿಕೆ ಮಧ್ಯದಲ್ಲಿ ಎಷ್ಟಾಗುತ್ತೋ ಅಷ್ಟು ಜನಪರ ಕಾರ್ಯಗಳನ್ನ ಜಾರಿಗೆ ತಂದಿದ್ರು ಕುಮಾರಸ್ವಾಮಿ. ಆದರೆ ರಾಜಕೀಯ ಸ್ಥಿತ್ಯಂತರದ ಕಾರಣಕ್ಕೆ ಮಣ್ಣಿನ ಮಗನ ನೂರಾರು ಕನಸುಗಳು, ಹತ್ತಾರು ಯೋಜನೆಗಳು ಎಲ್ಲವೂ ಮರೀಚಿಕೆಯಾಗಿ ಉಳಿದು ಹೋಗಿದ್ವು. ಆದ್ರೆ ಕೊಂಚ ತಡವಾದ್ರೂ ಕೂಡ ಸಮರ್ಥರಿಗೆ ಸದವಕಾಶ ಸಿಕ್ಕೇ ಸಿಗತ್ತೆ. ಅದು ಕುಮಾರಸ್ವಾಮಿಯವರ ವಿಚಾರದಲ್ಲಿಯೂ ನಿಜವಾಗಿತ್ತು. ಭಾರತವನ್ನು ಬಲಿಷ್ಠ ಭಾರತವನ್ನಾಗಿ ಜಗತ್ತು ಗುರುತಿಸಬೇಕು ಅಂತ ಶ್ರಮ ಪಡ್ತಾ ಇರೋ ಪ್ರಧಾನ ಸೇವಕ ನರೇಂದ್ರ ಮೋದಿಗೆ ಜೊತೆಯಾಗಿದ್ದು ಕರುನಾಡಿನ ಮಣ್ಣಿನ ಮಗ HD Kumaraswamy. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವಿದ್ರೂ ಲೋಕಸಭಾ ಚುನಾವಣೆಯಲ್ಲಿ ಅದ್ಭುತ ಪ್ರದರ್ಶನವನ್ನೇ ನೀಡಿತ್ತು ಬಿಜೆಪಿ ಜೆಡಿಎಸ್ ದೋಸ್ತಿ. ಕುಮಾರಸ್ವಾಮಿಯವರ ಸಾಮರ್ಥ್ಯ, ಆಡಳಿತ ಸ್ಪಷ್ಟತೆ ಹಾಗೂ ದೂರದೃಷ್ಟಿಯನ್ನು ಗುರುತಿಸಿದ ಪ್ರಧಾನಿ ನರೇಂದ್ರ ಮೋದಿಯವರು ಎಚ್ಡಿಕೆಯನ್ನ ತಮ್ಮ ಪಡೆಗೆ ಸೇರಿಸಿಕೊಳ್ಳೋ ನಿರ್ಧಾರಕ್ಕೆ ಬಂದ್ರು. ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವಾಲಯದ ಜವಾಬ್ದಾರಿಯನ್ನ ದಳಪತಿಗೆ ವಹಿಸಿದ್ರು. ಅಲ್ಲಿಂದ ಕೈಗಾರಿಕಾ ಕ್ಷೇತ್ರದಲ್ಲಿ ಆರಂಭವಾಗಿದ್ದೇ ಕುಮಾರ ಪರ್ವ.
ಉತ್ತಮ ಯೋಜನೆಗಳನ್ನ ತರಬೇಕು, ಜನಪರ ಕೆಲಸಗಳನ್ನ ಮಾಡಬೇಕು, ಆ ಮೂಲಕ ಸಾಮಾನ್ಯರ ಬದುಕಲ್ಲಿ ಭರವಸೆಯ ಬೆಳಕು ಮೂಡಬೇಕು. ಹೀಗಂತ ಸದಾ ಯೋಚಿಸೋನೆ ನಿಜವಾದ ಜನನಾಯಕ. ಅಂತ ನಾಯಕನ ಕೈಗೆ ಅಧಿಕಾರ ಸಿಕ್ಕರೆ ಅಭಿವೃದ್ಧಿ ಕಾರ್ಯಗಳು ಹೇಗೆ ವೇಗ ಪಡೆಯುತ್ತವೆ ಅನ್ನೋದಕ್ಕೆ ಕುಮಾರಸ್ವಾಮಿಯವರೇ ಉದಾಹರಣೆ. ಕೇಂದ್ರದಲ್ಲಿ ಸಚಿವ ಸ್ಥಾನ ಸಿಕ್ಕ ನಂತರ ಅವರು ಅನುಷ್ಠಾನಕ್ಕೆ ತಂದಿರೋ ಯೋಜನೆಗಳೇ ಇದಕ್ಕೆ ಸಾಕ್ಷಿ. ಖಾಸಗಿಯವರ ಪಾಲಾಗಬೇಕಾಗಿದ್ದ ವೈಜಾಗ್ ಉಕ್ಕು ಕಾರ್ಖಾನೆಯನ್ನ ಪುನಶ್ಚೇತನ ಮಾಡಿ ಆಂಧ್ರದ ಸಾವಿರಾರು ಕುಟುಂಬಗಳ ಬಾಳಿಗೆ ಬೆಳಕಾಗಿದ್ದಾರೆ. ಇದು ಕೇವಲ ಎಕ್ಸಾಂಪಲ್ ಅಷ್ಟೇ. ಸದ್ಯ ನಮೋ ದಳಪತಿ ಜೋಡಿಯ ಮಹಾಯೋಜನೆಯೊಂದು ಚೀನಾಗೆ ಚೆಕ್ಮೇಟ್ ಹೇಳ್ತಿದೆ. ಹಾಗಿದ್ರೆ ಆ ಯೋಜನೆ ಏನು, ಚೀನಾಗೆ ಅದು ಚೆಕ್ಮೇಟ್ ಹೇಳ್ತಾ ಇರೋದು ಹೇಗೆ ಅಂತ ತೋರಿಸ್ತೀವಿ. ಆದ್ರೆ ಅದಕ್ಕೂ ಮುನ್ನ ಸ್ಮಾಲ್ ಬ್ರೇಕ್.
ದೊಡ್ಮನೆಯಲ್ಲಿ ಗಿಲ್ಲಿ ಗಲಾಟೆ, ಅಶ್ವಿನಿ ಭರಾಟೆ.
ನೀನು ಗಿಲ್ಲಿ ತುಂಬಾ ಮಾತಾಡ್ತಾ ಇದೀಯ.
ನಿಜ ಜೀವನದ ಲೇಡಿ ಬಾಂಡ್ ಬಿಗ್ ಬಾಸ್ ನಲ್ಲಿ ಬೆಂಕಿ ಚೆಂಡು. ಕಣ್ಣು ಕಳೆದುಕೊಂಡವರ ಪರ ನಿಂತಿದ್ದ ಕನ್ನಡ ಹೋರಾಟಗಾರ್ತಿ. ಗಿಲ್ಲಿ ನಟನ ಕಿತಾಪತಿ, ಗಲಾಟೆಗೆ ಬೇಕೇ ಬೇಕು ಅಶ್ವಿನಿ ಗೌಡ.
ಗೇಟ್ ಹತ್ರ ಬಂದು ನಾನು ಮನೆಗೆ ಹೋಯ್ತೀನಿ ಮನೆಗೆ ಹೋಯ್ತೀನಿ ಅಂದ್ರೆ ಹೋಗಿ, ನಾವೇನ್ ಬೇಡ ಅಂತ ಇಟ್ಕೊಂಡಿದ್ದೀವಿ ನಿಮ್ನ.
ನಿನ್ನಂತವ್ರು ಜನ,
ನೋಡಿದೀರಾ, ಆದ್ರೆ ನನ್ನ ನೋಡಿರಲ್ಲ.
ಬಿಗ್ ಬಾಸ್ ಲೇಡಿ ಬಾಂಡ್ ಸಂಜೆ 7 ಗಂಟೆಗೆ.
ನಿಧಾನ ನಿಧಾನ. ಹೌದು ಹೌದು, ಲಗೇಜ್ ಕೊಡಪ್ಪ.
ನಾವು ಈಗೇನ್ ಮಾಡ್ಬೇಕು? ಮಗ ಕೊಟ್ಟ ಸ್ಲಿಪ್ ಇತ್ತಲ್ಲ ನೋಡಿ, ಎಲ್ ಹೋಯ್ತು ಸ್ಲಿಪ್?
ನಮಸ್ತೆ.
ಹೇಳಿ.
ನನ್ಗೆ ಗೊತ್ತು ಆ ಸ್ಲಿಪ್ ನಲ್ಲಿ ಏನ್ ಬರ್ದಿರ್ತಾರೆ. ಬನ್ನಿ ನನ್ ಜೊತೆ. ವೀಲ್ ಚೇರ್ ಇದು ನಿಮ್ದು, ಮತ್ತೆ ಇದು ನಿಮ್ದು. ಇನ್ನು ಸ್ಲಿಪ್ ನಲ್ಲಿ ಶಾಪಿಂಗ್ ವಿಷಯ ಖಂಡಿತ ಬರ್ದಿರ್ಬೇಕು. ಸ್ವಲ್ಪ ಹೊಟ್ಟೆ ಪೂಜೆ ಮಾಡಿ ಅಂತ ಸ್ಲಿಪ್ ನಲ್ಲಿ ಬರೆಯದೇ ಇರೋಕೆ ಸಾಧ್ಯವೇ?
ಟಿಫಿನ್ ತಂದಿದ್ದೀನಿ, ಧನ್ಯವಾದ.
ಅರೆ, ಸ್ಲಿಪ್ ಸಿಕ್ತು.
ಸ್ಲಿಪ್ನಲ್ಲಿ ಇದನ್ನೆಲ್ಲ ಬರ್ದೇ ಇರ್ಲಿಲ್ಲ.
ನಾನಿದ್ದೇನಲ್ಲ, ನಿಮ್ಮ ಸ್ಲಿಪ್.
ವಿಶ್ವ ದರ್ಜೆ ಏರ್ಪೋರ್ಟ್ಗಳನ್ನಷ್ಟೇ ನೋಡ್ಕೊಳ್ಳೋದಲ್ಲ, ನಿಮ್ಮ ಪ್ರಯಾಣದಲ್ಲಿ ಒಡನಾಡಿಯಾಗ್ತೇವೆ. ಅದಾಣಿ, ನಾವು ಮಾಡಿ ತೋರಿಸುತ್ತೇವೆ.
ಆಭರಣದ ಪ್ರಪಂಚ ದೊಡ್ಡದು. ನಮ್ಮ ಸಂಭ್ರಮಗಳಲ್ಲಿ ಆಭರಣಗಳ ಪಾಲು ದೊಡ್ಡದು. ಆಭರಣದಲ್ಲಿ ನಮ್ಮ ಸಂಪ್ರದಾಯ ಅದೂ ದೊಡ್ಡದು. ಅದೇ ರೀತಿಯಲ್ಲಿ ಆಭರಣಗಳನ್ನು ಕೊಳ್ಳುವಾಗ ನಿಮ್ಮ ಸೇವಿಂಗ್ಸ್ ಕೂಡ ಇನ್ಮೇಲೆ ದೊಡ್ಡದಾಗೇ ಇರುತ್ತೆ. ಎಲ್ಲ ಆಭರಣಗಳ ವೇಸ್ಟೇಜ್ ಮುಂಚೆಗಿಂತ ಇನ್ನೂ ಕಡಿಮೆ ಮಾಡಿದ್ದೀವಿ. ಈ ಕಡಿಮೆ ವೇಸ್ಟೇಜ್ ನೋಡಿದ್ರೆ ತಕ್ಷಣ ಆಭರಣ ತಗೋತೀರಾ. ಡೈಮಂಡ್ ಜ್ಯುವೆಲರಿ ಬೆಲೆನಲ್ಲೂ ದೊಡ್ಡ ಲೆವೆಲ್ ಅಲ್ಲಿ ಕಡಿಮೆ ಮಾಡಿದ್ದೀವಿ. ಇನ್ಮೇಲೆ ಎಲ್ಲರೂ ಡೈಮಂಡ್ ಜ್ಯುವೆಲರಿ ತಗೋಬಹುದು. ಯಾವ ಆಫರ್ನಲ್ಲೂ ದಾರಿ ತಪ್ಪಬೇಡಿ. ಇಲ್ಲಿ ಬಂದು ಕಂಪೇರ್ ಮಾಡಿದ್ರೇನೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ದೊಡ್ಡ ಹಣ ಉಳಿತಾಯ ಆಗಿದೆ ಅಂತ.
ಪಾರ್ಟಿ ಬೊಂಬಾಟಾಗಿರ್ಬೇಕು, ಮತ್ತೆ ಮನೆ ಸಖತ್ತಾಗಿರ್ಬೇಕು. Simpolo tiles and bathware, live lavish.
ದೇವ್ರೆ, ಏನಪ್ಪ ನಿನ್ನ ಆಟ?
ಶಾರದೆಯ ಬದುಕಿನಲ್ಲಿ
ಆಗ್ಲೇ ಇನ್ನೊಂದ್ ಮದ್ವೆನಾ?
ಬದಲಾವಣೆಯ ಪರ್ವ.
ಈ ಮದ್ವೆ ನನ್ ಬದುಕನ್ನ ಕಟ್ಟಿಕೊಡೋ ವರ ಆಗುತ್ತಾ, ಇಲ್ಲ ಇರೋದನ್ನು ಕಿತ್ಕೊಂಡು ಶಾಪ ಆಗುತ್ತಾ?
ಬದಲಾಗ್ತಿರೋ ಬದುಕಿನ ಜೊತೆಗೆ ಇನ್ಮುಂದೆ ಶಾರದೆ ನಿಮ್ಮ ಮನೆಗೆ ಬರೋ ಸಮಯ ಕೂಡ ಬದಲಾಗ್ತಿದೆ. ನಾಳೆಯಿಂದ ಪ್ರತಿದಿನ ಸಂಜೆ 7 ಗಂಟೆಗೆ ಶಾರದೆ ಸೀರಿಯಲ್ ಅನ್ನ ನೋಡಿ. ಗೋಲ್ಡನ್ ನಂಬರ್ ಕಾಂಟೆಸ್ಟ್ ನಲ್ಲಿ ಭಾಗವಹಿಸಿ ಪ್ರತಿದಿನ ಚಿನ್ನ ಗೆಲ್ಲುವ ಅವಕಾಶ ನಿಮ್ಮದಾಗಿಸಿಕೊಳ್ಳಿ.
In my world of cinema, all I had was a dream and where I wanted to be, and the will to work hard for it, real hard. And who can understand this better than Rohan Corporation? After all, it has only taken them 30 years of hard work, passion, and dedication to have built success. Rohan Corporation India Private Limited, signature of trust.
ಚಿನ್ನದ ಒಡವೆ ಮಾರಬೇಕೆ, ಅಧಿಕ ಬೆಲೆ ಸಿಕ್ಕಬೇಕೆ? 8880300 300.
Attica Gold Company.
Govindanna ಅವರು ಮಕ್ಕಳಿಗೆ ಪಾಠ ಮಾಡುದಿಲ್ಲ, ಆದ್ರೂ ಎಲ್ಲರೂ ಅವರನ್ನ ಮೇಷ್ಟ್ರು ಅಂತಾನೆ ಕರೀತಾರೆ. ಯಾಕೆಂದ್ರೆ ಇವರು ಸೇವಿಂಗ್ ನ ಮೇಷ್ಟ್ರು.
ಯಾವ ಪೇಂಟ್ ಹಾಕಿಸಲಿ?
ಇದನ್ನ ಹಾಕ್ಸು, ಸ್ವಾಗತಿ ಮಲ್ಷನ್. ಕಮ್ಮಿ ಖರ್ಚಲ್ಲಿ ಮನೆ ಸುಂದರಗೊಳ್ಳುತ್ತೆ, ಬಜೆಟ್ ನಲ್ಲಿ ಆಗುತ್ತೆ, ಮನೆ ಕಂಗೊಳಿಸುತ್ತೆ. Swagathi Emulsion
by SD Paints.
Permanent magnet ಅನ್ನ ಭಾರತದಲ್ಲಿ ತಯಾರಿಸಲು ರೇರ್ ಅರ್ತ್ ಪರ್ಮನೆಂಟ್ ಮ್ಯಾಗ್ನೆಟ್ ಯೋಜನೆಗೆ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಈ ಮೂಲಕ ಚೀನಾದ ಪಾರುಪತ್ಯಕ್ಕೆ ಕೌಂಟರ್ ಕೊಡೋ ನಿಟ್ಟಿನಲ್ಲಿ ಭಾರತ ಹೆಜ್ಜೆ ಇಟ್ಟಿದೆ. ಹಾಗಾದ್ರೆ ಏನಿದು ಯೋಜನೆ, ಇದರ ಗುರಿ ಉದ್ದೇಶ ಏನು, ರೂಪುರೇಷೆಗಳು ಹೇಗಿವೆ?
ಅಪರೂಪದ ಖನಿಜ, ಜಗತ್ತಿನ ಮೇಲೆ ಚೀನಾದ ಕಂಟ್ರೋಲ್. ಡ್ರ್ಯಾಗನ್ ಪಾರುಪತ್ಯಕ್ಕೆ ಮದ್ದೆರೆಯೋಕೆ ಮಹಾ ಪ್ಲಾನ್. ವೀಕ್ಷಕರೇ, ಭೂಮಿ ಮೇಲೆ ಒಂದಷ್ಟು ರೇರ್ ಅರ್ತ್ ಮೆಟೀರಿಯಲ್ಸ್ಗಳಿವೆ. ಲಿಥಿಯಂ, ಕೋಬಾಲ್ಟ್, ನಿಕ್ಕಲ್ ಹೀಗೆ ಇನ್ನಷ್ಟು ಅಪರೂಪದ ಖನಿಜಗಳಿವೆ. ಜಗತ್ತಿನ ಗ್ರಹಚಾರಕ್ಕೆ ಇವುಗಳು ಹೆಚ್ಚಾಗಿರೋದು ಚೀನಾದಲ್ಲಿ. ಇದನ್ನೇ ತನ್ನ ಅಸ್ತ್ರವಾಗಿಸಿಕೊಂಡಿರೋ ಡ್ರ್ಯಾಗನ್ ಆಗಾಗ ಇಡೀ ಜಗತ್ತಿನ ವಿರುದ್ಧ ಇದನ್ನ ಝಳಪಿಸುತ್ತೆ. ಈ ವರ್ಷದ ಏಪ್ರಿಲ್ನಲ್ಲಿ ಈ ರೇರ್ ಅರ್ತ್ ಮೆಟೀರಿಯಲ್ಸ್ಗಳ ರಫ್ತಿಗೆ ಚೀನಾ ನಿರ್ಬಂಧ ವಿಧಿಸಿತ್ತು. ಆ ಮೂಲಕ ಇಡೀ ಜಗತ್ತನ್ನ ತನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದು ಚೀನಾದ ಪ್ಲಾನ್. ನವೆಂಬರ್ನಲ್ಲಿ ನಿರ್ಬಂಧವೇನೋ ತೆರವಾಗಿದೆ. ಆದ್ರೆ ಮತ್ತೆ ಯಾವಾಗ ಬೇಕಾದ್ರೂ ತನ್ನ ಕುತಂತ್ರವನ್ನ ತೋರಿಸಬಹುದು ಡ್ರ್ಯಾಗನ್. ಹೀಗಾಗಿ ಚೀನಾದ ಈ ಆಟಾಟೋಪಕ್ಕೆ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಇದೀಗ ದಿಟ್ಟ ಹೆಜ್ಜೆ ಇಟ್ಟಿದೆ ಕೇಂದ್ರ ಸರ್ಕಾರ. ಚೀನಾ ಎಷ್ಟೇ ದೋಸ್ತಿಯ ಮಾತನಾಡಿದ್ರೂ ಭಾರತ ಯಾವ ಕಾರಣಕ್ಕೂ ಕಣ್ಮುಚ್ಚಿ ನಂಬೋ ಸ್ಥಿತಿಯಲ್ಲಿಲ್ಲ. ಹೀಗಾಗಿ ಚೀನಾದ ಮೇಲಿನ ನಮ್ಮ ಆರ್ಥಿಕ ಅವಲಂಬನೆ ತಗ್ಗಿಸಲು ಹಾಗೂ ಚೀನಾಗೆ ಸಡ್ಡು ಹೊಡೆಯಲು ಸಾಕಷ್ಟು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಲೇ ಇದೆ ಮೋದಿ ಸರ್ಕಾರ. ಮೋದಿಯವರ ಈ ಕನಸಿಗೆ ಶಕ್ತಿಯಾಗಿ ನಿಂತಿರೋದು ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವ HD Kumaraswamy. ಒಬ್ಬರದ್ದು ಪ್ಲಾನ್, ಇನ್ನೊಬ್ಬರದ್ದು ಪವರ್. ಪರಿಣಾಮ ರೇರ್ ಅರ್ತ್ ಪರ್ಮನೆಂಟ್ ಮ್ಯಾಗ್ನೆಟ್ ಸ್ಕೀಮ್ಗೆ ಅಸ್ತು ಎಂದಿದೆ ಕೇಂದ್ರ ಸಚಿವ ಸಂಪುಟ.
Namaskara. Under the visionary leadership of Honorable Prime Minister Shri Narendra Modi ji, India is taking a decisive step towards accelerating our journey towards Vikasit Bharat 2047 and realizing a truly Atmanirbhar Bharat in advanced manufacturing and strategic materials. Today, for the first time in the history of our nation, we are launching a dedicated mission-oriented scheme with a financial outlay of 7,280 crore to build a complete end-to-end domestic ecosystem.
Yes, ನಿಜಕ್ಕೂ ಇದೊಂದು ಐತಿಹಾಸಿಕ ಯೋಜನೆ. ಮೊದಲು ಇದರ ಹೈಲೈಟ್ಸ್ ಪಾಯಿಂಟ್ಸ್ಗಳೇನು ಅಂತ ನೋಡೋಣ. ಆ ನಂತರ ಈ ಯೋಜನೆ ಭಾರತಕ್ಕೆಷ್ಟು ಮುಖ್ಯವಾಗಿತ್ತು, ಇದರಿಂದ ಭಾರತಕ್ಕೇನು ಲಾಭ ಅನ್ನೋದನ್ನ ನೋಡೋಣ. ಈ ಯೋಜನೆಯ ಪ್ರಮುಖ ಉದ್ದೇಶ standard rare earth permanent magnet ತಯಾರಿಕೆಯನ್ನು ಉತ್ತೇಜಿಸುವುದು. ಇದಕ್ಕಾಗಿ 7,280 ಕೋಟಿ ಅನುದಾನವನ್ನ ಮೀಸಲಿಟ್ಟಿದೆ ಕೇಂದ್ರ ಸರ್ಕಾರ.
ವರ್ಷಕ್ಕೆ 6,000 ಮೆಟ್ರಿಕ್ ಟನ್ ಉತ್ಪಾದನಾ ಸಾಧಿಸೋದೇ ಈ ಯೋಜನೆಯ ಪ್ರಮುಖ ಗುರಿ. ಈ ಗುರಿಯನ್ನ ರೀಚ್ ಆಗೋದಿಕ್ಕೆ 1,200 ಮೆಟ್ರಿಕ್ ಟನ್ ಪರ್ ಯಾನಂ ಸಾಮರ್ಥ್ಯದ 5 ಘಟಕಗಳ ಸ್ಥಾಪನೆ ಆಗಬೇಕಿದೆ. ಉತ್ಪಾದನಾ ಘಟಕಗಳ ಸ್ಥಾಪನೆಗೆ 2 ವರ್ಷ ಸೇರಿದಂತೆ ಒಟ್ಟು 7 ವರ್ಷಗಳ ಅವಧಿಯನ್ನ ಈ ಯೋಜನೆಗೆ ಇಟ್ಕೊಳ್ಳಲಾಗಿದೆ. ಈ ಯೋಜನೆ ಮೂಲಕ ಕೈಗಾರಿಕಾ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸೋದರ ಜೊತೆ ಜೊತೆಗೆ ಆತ್ಮನಿರ್ಭರತೆಯಲ್ಲಿಯೂ ದೊಡ್ಡ ಹೆಜ್ಜೆಯನ್ನಿಡ್ತಾ ಇದೆ ಭಾರತ. 2047ರ ವಿಕಸಿತ ಭಾರತದ ಗುರಿಗೂ ಶಕ್ತಿಯನ್ನ ತುಂಬ್ತಾ ಇದೆ ಈ ಯೋಜನೆ. ಈ ಮುಖೇನ ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ತಾವು ಕಂಡಿದ್ದ ಕಾಂಪೀಟ್ ವಿತ್ ಚೀನಾ ಅನ್ನೋ ಕನಸನ್ನ ಕೇಂದ್ರ ಸಚಿವರಾಗಿ ಈಡೇರಿಸಿಕೊಳ್ತಾ ಇದ್ದಾರೆ HD Kumaraswamy. ಕೈಗಾರಿಕಾ ಕ್ಷೇತ್ರದಲ್ಲಿ ಹೊಸ ಹೊಸ ಮೈಲಿಗಲ್ಲುಗಳನ್ನು ಸ್ಥಾಪಿಸ್ತಾ ಇದ್ದಾರೆ HDK. ಅಷ್ಟಕ್ಕೂ ಈ ಬೃಹತ್ ಯೋಜನೆ ಭಾರತದ ಪಾಲಿಗೆ ಯಾಕಷ್ಟು ಮಹತ್ವವಾಗಿದೆ ಅನ್ನೋದನ್ನು ತೋರಿಸ್ತೀವಿ. ಆದ್ರೆ ಅದಕ್ಕೂ ಮುನ್ನ ಮತ್ತೊಂದು ಸ್ಮಾಲ್ ಬ್ರೇಕ್.
2.5 ವರ್ಷಕ್ಕೆ ಸಿದ್ದರಾಮಯ್ಯನವರು ಕೆಳಗಿಳಿತಾರೆ, DK Shivakumar CM ಆಗ್ತಾರೆ, ಏನಾಗುತ್ತೆ ರಾಜ್ಯ ರಾಜಕಾರಣ?
ಪ್ರಜೆಗಳು ಯಾವ ವ್ಯಕ್ತಿಗೆ ಆಶೀರ್ವಾದ ಮಾಡ್ತಾರೆ ಅವರು ಅಧಿಕಾರದಲ್ಲಿ ಬರಬೇಕೇ ಹೊರತು.
ನಿಮ್ಮ ಲೆಕ್ಕಾಚಾರ ಏನು?
Reshuffle after this Belgaum session 100% ಆಗ್ತದೆ, ವಿತ್ the Siddaramaiah leadership ಅಲ್ಲೇ ಆಗ್ತದೆ.
ಯಾರ ಕಡೆ ಎಷ್ಟು ಶಾಸಕರಿದ್ದಾರೆ ಅನ್ನುವುದು ಮ್ಯಾಟರ್ ಆಗೋದಿಲ್ಲ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ ಅದೇ ಫೈನಲ್ ಅಂತ DK Shivakumar ಅವರು ಕೆಟಗರಿಕಲಿ ಹೇಳ್ಬಿಟ್ರಿ ಇಲ್ಲೇ.
MLAಗಳು ಇಲ್ದಂಗೆ ಚೀಫ್ ಮಿನಿಸ್ಟರ್ ಆದ್ರೆ ವೀರಪ್ಪ ಮೊಯ್ಲಿ ಆದಂಗೆ, MLAಗಳು ಇದ್ದು ಚೀಫ್ ಮಿನಿಸ್ಟರ್ ಆದ್ರೆ ಸಿದ್ದರಾಮಯ್ಯ ಇದ್ದಂಗೆ.
2013-18ರ ಮಧ್ಯದ ಸಿದ್ದರಾಮಯ್ಯನವರ ಆಡಳಿತದ ಖದರೇ ಬೇರೆ, ಈ ಸಲ ಸಿದ್ದರಾಮಯ್ಯನವರ ಆಡಳಿತನೇ ಬೇರೆ ಅಂತ.
ಈಗ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾವೆ, ಅವರಿಗೆ ಫ್ರೀ ಹ್ಯಾಂಡ್ ಇಲ್ಲ ಅಂತಕ್ಕಂಥದ್ದಂತೂ it is very very clear.
News hour special ಇಂದು ರಾತ್ರಿ 8:30ಕ್ಕೆ.
ಮಂಡಿ ಜಾಸ್ತಿ ನೋವಿತ್ತು, ಸೊಂಟ ಎಲ್ಲ ಎದ್ದೊಳಕ್ ಆಗ್ತಿರ್ಲಿಲ್ಲ. ಆ ಟಿವಿ ಒಳಗ್ ನೋಡ್ದೆ ನಾನು, ಆರ್ಥ ಪ್ಲಸ್ ಕುಡಿದ್ರು ನಮಗೂ ಒಳ್ಳೇದಾಗ್ಬೋದಲ್ಲ ಅಂತ ಕುಡ್ದೆ. ಮಂಡಿ ನೋವೆಲ್ಲ ಹೋಯ್ತು, ಓಡಾಡಂಗಾಯ್ತು. ಮೆಟ್ಲತ್ತೀವಿ, ಮೆಟ್ಲಿಳಿತೀವಿ, ಈಗ ಯಾವ ನೋವು ಇಲ್ಲ, ಆರಾಮಾಗಿ ಓಡಾಡ್ಕೊಂಡು ಜಾಲಿಯಾಗಿದ್ದೀನಿ. ನೋವು ರಹಿತ ಜೀವನ ನಡೆಸುತ್ತಿದ್ದೇನೆ. ನೀವು?
ಚಿನ್ನದ ಒಡವೆ ಮಾರಬೇಕೆ? ಅದಕ್ಕೆ
Attica Gold Company.
ನನ್ನ ಹೊಸ ಸೀಲಿಂಗ್ ಇಷ್ಟ ಆಯ್ತಾ?
It's a wow.
ಹಾಗಾದ್ರೆ ಪ್ರಕಾಶ್ಗೆ ಕೂಡ ಹೇಳು. ಜಿಪ್ರಾಕ್ ಸೀಲಿಂಗ್ ಇದು ಸೇಂಟ್ ಗೋಬಿನ್ನದ್ದು.
ಪಕ್ಕದವರು ಅಸೂಯೆ ಪಟ್ರೆ ಅವರಿಗೆ ಹೇಳಿ, ಬ್ಯೂಟಿಫುಲ್ ಸೀಲಿಂಗ್ ಬೇಕಿದ್ರೆ ಜಿಪ್ರಾಕ್ ಹಾಕಿಸಿಕೊಳ್ಳಿ ಅಂತ.
ಹಾ ವಿಕ್ಕಿ, ನಿಮ್ಗೊಂದು ರೋಲ್ ಇದೆ, ಹೀರೋನ ತಮ್ಮಂದು. ಆಕ್ಚುಲಿ ನೀವು ಹೀರೋ ರೋಲ್ಗೆ ಪರ್ಫೆಕ್ಟ್.
Double role.
ಅವಳಿ ಜವಳಿ ನೀವೇ.
Damn good shoes, yeah.
Shoes?
Huh?
When you move your way, the world moves with you. Campus, move your way.
ಭಾರತೀಯರ ಪ್ರತಿ ಸಂಪ್ರದಾಯವು ಪ್ರೀತಿ ಮತ್ತು ಪರಂಪರೆಯ ಕತೆ ಸಾರುತ್ತದೆ. ಅದರೊಳಗೆ ಒಂದು ಅದ್ಭುತವಾಗಿರುವ ಮದುವೆಯ ಕತೆ ಇರುತ್ತೆ.
ಪಳಪಳ ನೀನೀಗ ಹೊಳೆವೆ ಹೊಳಪಿಂದ ಜಗ ಜಗ ಮಗಿಸುವೆ. ಚಿನ್ನದ ಕಿರಣ ಒಪ್ಪ ಓರಣ ಈ ಹೊಂಗಿರಣ ಇದು ತೋರಣ. ಸೂರ್ಯಕಾಂತಿಯಂತೆ ಹೊಳೆವ ಸಂಜೆಯಂತೆ ಅಲಂಕಾರ ಕುಳಿಯಂತೆ.
ಇದು ವೈಭವದ ಮದುವೆ ಸಂಭ್ರಮ. ಮಲಬಾರ್ ಗೋಲ್ಡನ್ ಡೈಮಂಡ್ಸ್ ಅವರಿಂದ ಭಾರತದ ವಧುವರಿಗೆ ಪ್ರೀತಿಯ ಸಮರ್ಪಣೆ.
ಪಾರ್ಟಿ ಬೊಂಬಾಟಾಗಿರ್ಬೇಕು ಮತ್ತೆ ಮನೆ ಸಖತ್ತಾಗಿರ್ಬೇಕು. Simpolo tiles and bathware. Live lavish.
Rare earth permanent magnet ಯೋಜನೆ ಭಾರತಕ್ಕೆ ಯಾಕೆ ಮುಖ್ಯ? ವಿಕಸಿತ ಭಾರತದ ಕನಸು ನನಸಾಗಿಸೋಕೆ ಈ ಯೋಜನೆ ಎಷ್ಟು ಇಂಪಾರ್ಟೆಂಟ್ ಆಗಿದೆ? ಜೊತೆಗೆ ಈ ರೇರ್ ಅರ್ತ್ ಪರ್ಮನೆಂಟ್ ಮ್ಯಾಗ್ನೆಟ್ ಅನ್ನ ಏನೇನಕ್ಕೆ ಬಳಸ್ತಾರೆ ಅನ್ನೋದನ್ನು ತೋರಿಸ್ತೀವಿ ನೋಡಿ. ವೀಕ್ಷಕರೇ, ರೇರ್ ಅರ್ತ್ ಪರ್ಮನೆಂಟ್ ಮ್ಯಾಗ್ನೆಟ್ ಯೋಜನೆಗೆ ಸಚಿವ ಸಂಪುಟ ಅನುಮೋದನೆ ನೀಡಿದ್ದು ಭಾರತವನ್ನ ಆತ್ಮನಿರ್ಭರವನ್ನಾಗಿಸೋ ನಿಟ್ಟಿನಲ್ಲಿ ದೊಡ್ಡ ಹೆಜ್ಜೆ ಇಟ್ಟಿದೆ ಭಾರತ. ಈ ಯೋಜನೆ ಮೂಲಕ ಭಾರತಕ್ಕೆ ಎಷ್ಟು ರೇರ್ ಅರ್ತ್ ಪರ್ಮನೆಂಟ್ ಮ್ಯಾಗ್ನೆಟ್ ಬೇಕೋ ಅಷ್ಟು ರೇರ್ ಅರ್ತ್ ಪರ್ಮನೆಂಟ್ ಮ್ಯಾಗ್ನೆಟ್ ಇಲ್ಲಿಯೇ ಉತ್ಪಾದಿಸೋ ಗುರಿ ಹೊಂದಲಾಗಿದೆ. ಅಂದಹಾಗೆ ಎಲೆಕ್ಟ್ರಿಕ್ ವಾಹನಗಳು, ಏರೋಸ್ಪೇಸ್, ಎಲೆಕ್ಟ್ರಾನಿಕ್ಸ್, ವೈದ್ಯಕೀಯ ಹಾಗೂ ರಕ್ಷಣಾ ಸಾಧನಗಳು ಸೇರಿದಂತೆ ಪ್ರಮುಖ ಕೈಗಾರಿಕೆಗಳಲ್ಲಿ ಇದನ್ನ ಬಳಸಲಾಗುತ್ತೆ.
ಇವುಗಳಿಗೆ ಈಗ ಇರೋ ಬೇಡಿಕೆ ಇನ್ನೈದು ವರ್ಷಗಳಲ್ಲಿ ದುಪ್ಪಟ್ಟಾಗೋ ನಿರೀಕ್ಷೆ ಇದೆ. ಹೀಗಾಗಿ ರೇರ್ ಅರ್ತ್ ಪರ್ಮನೆಂಟ್ ಮ್ಯಾಗ್ನೆಟ್ ಯೋಜನೆ ಅವುಗಳನ್ನ ಇಲ್ಲಿಯೇ ತಯಾರಿಸಿ ಆಮದಿನ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡೋದು ಕೇಂದ್ರ ಸರ್ಕಾರದ ಗುರಿ. ಈ ಮೂಲಕ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ವರ್ಷಗಳ ಹಿಂದೆಯೇ ಕಂಡಿದ್ದ ಕಾಂಪೀಟ್ ವಿತ್ ಚೀನಾ ಕನಸು ಈ ಕ್ಷೇತ್ರದಲ್ಲಿಯೂ ನನಸಾಗೋ ಸಮಯ ಬಂದಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ AsianetSuvarnaNews.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
karnataka ಕುರ್ಚಿ ಕಿತ್ತಾಟದ ಮಧ್ಯೆ ದಿಲ್ಲಿಯಲ್ಲಿ ಹೈಕಮಾಂಡ್ ಸಭೆ. ಸೋನಿಯಾ ಗಾಂಧಿ ಮನೆಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಆರಂಭ. ಖರ್ಗೆ, ಚಿದಂಬರಂ ಸೇರಿ ಹಲವರು ಭಾಗಿ. ತಮಿಳುನಾಡಿನ ಕುಮ್ಮನಗುಡಿಯಲ್ಲಿ ಭೀಕರ ದುರಂತ. 2 ಸರ್ಕಾರಿ ಬಸ್ಗಳ ಡಿಕ್ಕಿ, 12 ಮಂದಿ ಸಾವು, 40ಕ್ಕೂ ಹೆಚ್ಚು ಮಂದಿಗೆ ಗಾಯ, ಹಲವರ ಸ್ಥಿತಿ ಗಂಭೀರ. ರಾಜ್ಯದ ಹಲವು ಕುಟುಂಬಗಳ ಪಾಲಿಗೆ ಇಂದು ಕರಾಳ ದಿನ. ಉಡುಪಿಯಲ್ಲಿ ಟೆಂಪೋ ಟ್ರಾವೆಲ್ಸ್ ಪಲ್ಟಿಯಾಗಿ 5 ಸಾವು. ಆನೇಕಲ್ ಬಳಿ ಸರಣಿ ಅಪಘಾತಕ್ಕೆ 5 ಬಲಿ. ಸಂಬಳ ನೀಡಿಲ್ಲವೆಂದು ರೊಚ್ಚಿಗೆದ್ದ ಡ್ರೈವರ್, ನಡು ರಸ್ತೆಯಲ್ಲೇ ಲಾರಿಗೆ ಬೆಂಕಿ ಇಟ್ಟು ಚಾಲಕನ ಆಕ್ರೋಶ. ಕನಕಪುರದಲ್ಲಿ ಘಟನೆ, ಆರೋಪಿ ಪೊಲೀಸರ ವಶಕ್ಕೆ. ಟ್ರ್ಯಾಕ್ಟರ್ ಕಾರು ನಡುವೆ ಅಪಘಾತ. ಆಕ್ಸಿಡೆಂಟ್ನಲ್ಲಿ ಕಾಲೇಜು ಉಪನ್ಯಾಸಕಿ ಅಕ್ಕ ಮಹಾದೇವಿ ಸಾವು. ರಾಯಚೂರಿನ ಕಲಮಂಗಿ ಬಳಿ ಘಟನೆ. ಇದಿಷ್ಟು ಈ ಕ್ಷಣದ ಹೆಡ್ಲೈನ್ಸ್. ಈಗ ಬಿಗ್ ಬಾಸ್ ಲೇಡಿ ಬಾಂಡ್ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗಲಿದೆ. ನಮಸ್ಕಾರ. ನಮಸ್ಕಾರ. ಗಿಲ್ಲಿ ಗಲಾಟೆ, ಅಶ್ವಿನಿ ಭರಾಟೆ, ಫೈಟಿಂಗ್ ನಲ್ಲಿಯೇ ಎಂಟರ್ಟೈನ್ಮೆಂಟ್, ಹೋರಾಟಗಾರ್ತಿ ಸೋಲೋ ಮಾತೇ ಇಲ್ಲ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಲೇಡಿ ಲೀಡರ್. ನಾನು Vinutha Paramesh. Bigg Boss season 12 ಕಳೆದೆಲ್ಲ ಸೀಸನ್ಗಳಿಗಿಂತಲೂ ಹೆಚ್ಚಿನ ಮನೋರಂಜನೆ.